ಸರ್, ಇವಾಗ ವ್ಯಕ್ತಿತ್ವದ ದೋಷಗಳು ಅಂತ ಹೇಳಿ ನಾವು ಕರಿತೀವಿ. ಏನು ವ್ಯಕ್ತಿತ್ವದ ದೋಷಗಳು ಅಂದರೆ ಯಾವುದನ್ನ ನಾವು ಕರಿತೀವಿ?
ಅಲ್ಲ, ಒಂದು ದೋಷಕ್ಕೆ ಮೊದಲು ಟೈ ಟೈಪ್ಸ್ ಹೇಳ್ಬಿಡ್ತಾರೆ.
ಹ್ಮ್
ಟೈ ಐಸೆಂಕ್ ಅನ್ನೋನು ವ್ಯಕ್ತಿಗಳನ್ನ, ಇಡೀ ಪ್ರಪಂಚ ವ್ಯಕ್ತಿಗಳನ್ನ ಒಂದು ಇಂಟ್ರೋವರ್ಟ್ಸು ಅಂತರ್ಮುಖಿಗಳು, ಇನ್ನೊಂದು ಎಕ್ಸ್ಟ್ರಾವರ್ಟ್ಸು ಬಹಿರ್ಮುಖಿಗಳು.
ಅಂದರೆ ವ್ಯಕ್ತಿತ್ವದಲ್ಲೂ ಕೂಡ ವಿಧಗಳಿದೆ ವಿಧಗಳಿದೆ.
ಅದು ಟೈಪ್ ಟೈಪ್ ವಿಧ. ಹಾಂ,
ಓಕೆ.
ಇಂಟ್ರೋವರ್ಟು ಅಂತರ್ಮುಖಿ ತನ್ನ ಪಾಡ ತಾನಿರ್ತಾನೆ, ಹೆಚ್ಚು ಮಾತಾಡೋದಿಲ್ಲ, ಕಷ್ಟಪಟ್ಟು ಕೆಲಸ ಮಾಡ್ತಾನೆ, ಗುರಿ ಇಟ್ಕೊಳ್ತಾನೆ, ಹೆಚ್ಚು ಜನ ಸ್ನೇಹಿತರೋದಿಲ್ಲ, ಇದ್ದರು ಇರೋ ಒಬ್ಬಿಬ್ಬರು ಸ್ನೇಹಿತರ ಜೊತೆ ಭಾಳ ಆಳವಾದ ಸ್ನೇಹ ಇಟ್ಕೊಳ್ತಾನೆ, ಮದುವೆ ಆಯಿತು ಅಂದರೆ ಕುಟುಂಬಕ್ಕೆ ನಿಷ್ಠೆಯಿಂದ ಇರ್ತಾನೆ.
ಹ್ಮ್ ಹ್ಮ್ ಹ್ಮ್
ಇದು ಅಂತರ್ಮುಖಿ.
ಓಕೆ.
ಹಾಗೆ ತನ್ನ ಭಾವನೆಗಳನ್ನ ಸಾಮಾನ್ಯ ಹೇಳ್ಕೊಳ್ಳೋದಿಲ್ಲ, ಸುಖನೂ ಹಂಚ್ಕೊಳ್ಳೋದಿಲ್ಲ, ದುಃಖನೂ ಹಂಚ್ಕೊಳ್ಳೋದಿಲ್ಲ, ಆದಷ್ಟು ಒಂಟಿಯಾಗಿ ಇಷ್ಟಪಟ್ಟರೆ ಇದು ಇಂಟ್ರೋವರ್ಟ್.
ಹ್ಮ್ ಹ್ಮ್ ಹ್ಮ್
ಇದು ಅಬ್ನಾರ್ಮಲ್ ಅಲ್ಲ, ಅದೊಂದು ವಿಧ ಅಷ್ಟೆ.
ಹ್ಮ್ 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 ಓಕೆ.
ಹಾಗೆ ಎಕ್ಸ್ಟ್ರಾವರ್ಟು ಇದಕ್ಕೆ ಆಪೋಸಿಟ್, ಹೆಚ್ಚು ಮಾತು, ಎಲ್ಲರ ಜೊತೆ ಬೆರೀತಕ್ಕಂಥದ್ದು, ಆಮೇಲೆ ಅನೇಕ ವಿಷಯಗಳನ್ನು ತಿಳ್ಕೊಳ್ಳಿಕ್ಕೆ ಆಸಕ್ತಿ ತೋರಿಸ್ತಕ್ಕಂಥದ್ದು, ಭಾಳ ಆ್ಯಕ್ಟಿವ್ ಆಗಿರ್ತಾರೆ.
ಹ್ಮ್ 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 ಓಕೆ.
ಇದು ಎಕ್ಸ್ಟ್ರೋವರ್ಟು.
ಹ್ಮ್ ಹ್ಮ್
ಆಮೇಲೆ ಇನ್ನೊಂದು ಅಬ್ಸೆಸಿವ್ ಪರ್ಸನಾಲಿಟಿ, ಎಲ್ಲವೂ ಅಚ್ಚುಕಟ್ಟಾಗಿರಬೇಕು, ಈ ಈ ವಸ್ತು ಹೀಗೆ ಇರಬೇಕು, ಇಲ್ಲಿ ಇರಬಾರ್ದು, ಹಾಗೆ ಕ್ಲೀನಾಗಿರಬೇಕು, ಒಂದು ಚೂರು ಧೂಳು ಇರಬಾರ್ದು, ಕೊಳೆ ಇರಬಾರ್ದು, ಬಟ್ಟೆ ಹಾಕೊಂತಾರೆ ಒಂದು ರಿಂಕಲ್ ಇರಬಾರ್ದು.
ಹ್ಮ್ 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 ಹ್ಮ್
ಮಾಡೋ ಕೆಲಸ ಒಂಬತ್ತು ಗಂಟೆ ಒಂಬತ್ತು ಗಂಟೆ ಅವ್ನು ನೋಡಿ ಗಡಿಯ ನಾವು ಸೆಟ್ ಮಾಡ್ಬೋದು.
ಓಕೆ.
ಅಷ್ಟು ನಿಖರವಾಗಿ ಸಮಯ ಪ್ರಜ್ಞೆ, ಹಾಗೆ ಅಚ್ಚುಕಟ್ಟುತನ, ಹಾಗೆ ಪ್ರತಿಯೊಂದು ಕೆಲಸವನ್ನು ಅಚ್ಚುಕಟ್ಟ ಮಾಡ್ತಕ್ಕಂಥದ್ದು, ಪ್ಲ್ಯಾನಿಂಗ್ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ okay okay.
ಇವರು obsessive personality, Obsessive personality.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಪ್ಯಾರನಾಯ್ಡ್ ಪರ್ಸನಾಲಿಟಿ,
ಹ್ಮ್
ಅನುಮಾನ, ನಾನೇ ಸರಿ ನೀವು ಸರಿ ಇಲ್ಲ, ಅಥವಾ ನಾನು ಒಳ್ಳೆಯವನು ನೀವು ಒಳ್ಳೆಯವರು ಅಲ್ಲೋ, ನಂಗೆ ಅನುಮಾನ ಬರುತ್ತೆ ಅಂತ.
ಓಕೆ. ಹ್ಮ್ ಓಕೆ. ನೀವು ಸರಿ ಇಲ್ಲ. ಓಕೆ, I am great ಅನ್ನೋ ಪರ್ಸ್ನಾಲಿಟಿ.
ಹಾಂ, ಅದು ಬೇರೆ, ಅದು Narcissistic personality.
ಓಕೆ, ಅದು ಬೇರೆ. Okay. ಹ್ಮ್
ಇಲ್ಲಿ ಪರ್ಸ ಪ್ಯಾರನಾಯ್ಡಲ್ಲಿ ಇನ್ನೊಬ್ಬರು ನಂಬೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಈ ಕೆಲಸ ನಿಮ್ಮ ಕೊಡೋ ಇಲ್ಲ, ನಾನೇ ಮಾಡಬೇಕು, ನಾನು ಮಾಡಿ ಚೆನ್ನಾಗಿ ಮಾಡಿ, ನೀವೇ ನಿಮಗೆ ಮಾಡೋಕ್ಕೆ ಬರಲ್ಲ ರೀ, ನಾನು ನಾನು ನಿಮ್ಮ ನಂಬಲ್ಲ, ಅಥವಾ ದುಡ್ಡು ಕೊಡ್ತೇನೆ ನೀವು ಸೈನ್ ಹಾಕಿ, ಯಾಕಂದ್ರೆ ಆಮೇಲೆ ಇಲ್ಲ ಅನ್ಬೋದು ನೀವು.
ಓಕೆ. ಹಾಂ. ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಜನಗಳನ್ನು ನಂಬದೇ ಇರ್ತಕ್ಕಂಥದ್ದು, ಜನಗಳ ಮಾತಿನಲ್ಲಿ ಒತ್ತಡ ಏನೋ ಒಂದು ಗೂಢಾರ್ಥವನ್ನು ಗಮನಿಸ್ತಕ್ಕಂಥದ್ದು.
ಹ್ಮ್ ಹ್ಮ್
ನಗ್ತಾ ಇದ್ರಿ ಆದರೆ ನಾನು ನೋಡಿ ನಿಮಗೆ ಮಸ್ತ ಇದ್ದೀರಿ, ಇವ್ರು ಮಸ್ತರ ಪ್ರಧಾನ ನೋಡಿ ನೋಡೋಕೆ ನಗ್ತಾ ಇದ್ದೀರಿ, ಮಾತಾಡ್ತಿದ್ದೀರಿ, ಆದರೆ ನಿಮ್ಮ ಮನಸ್ಸಲ್ಲಿ ನನ್ನ ಬಗ್ಗೆ ಮತ್ಸರ ಇದೆ, ಓ ಡಾಕ್ಟ್ರಿಗೆ ಇಷ್ಟೆಲ್ಲ ಪ್ರಶಸ್ತಿ ಬಂದುಬಿಟ್ಟಿದೆ, ನನಗೆ ಬಂದಿಲ್ವೇ ಅಂತ.
ಹ್ಮ್ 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 ಪ್ಯಾರನಾಯ್ಡ್.
ಅದು ಪ್ಯಾರನಾಯ್ಡ್. ಇನ್ನೊಂದು ನಾರ್ಸಿಸ್ಟಿಕ್ ಪರ್ಸನಾಲಿಟಿ, ನೀವು ಹೇಳ್ದಾಗೆ ನಾನು ಗ್ರೇಟ್, ನಾನೇ ಸರಿ, ನಾನೇ ಅತ್ಯಂತ ಸುಂದರ, ಇಡೀ ಪ್ರಪಂಚ ನನ್ನಂಥ ಸುಂದರ ಇನ್ಯಾರೂ ಇಲ್ಲ, ನನ್ನಂಥ ಸುಂದರ ಇನ್ಯಾರೂ ಇಲ್ಲ, ನಾನೇ ಬುದ್ಧಿವಂತ, ಹಾಗೆ ನಾನು ಮಾಡಿದ್ದೇ ಸರಿ, ನಾನೇ ಚೆನ್ನಾಗಿ ಮಾಡೋಕ್ಕೆ ಬರೋದು, ಇದು ನಾರ್ಸಿಸ್ಟಿಕ್ ಪರ್ಸನಾಲಿಟಿ.
ಓಕೆ. ಹ್ಮ್ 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 ಓಕೆ.
ಇನ್ನು ಸೈಕ್ಲೋಥೈಮಿಕ್ ಪರ್ಸನಾಲಿಟಿ. ಸೈಕ್ಲೋಥೈಮಿಕ್ ಒಂದು ವಾರ ಎರಡು ವಾರ ಖುಷಿಯಾಗಿರ್ತಾರೆ, ಉತ್ಸಾಹ ಇರ್ತಾರೆ, ಇನ್ನೊಂದು ಎರಡು ವಾರ ಏ ಏನು ಬೇಡ ರೀ, ಎಲ್ಲೋ ಹೋಗೋದು ಬೇಡ, ಯಾಕೋ ಬೋರ್ ಹೊಡಿತಾ ಇದೆ, ಬೇಜಾರಾಗ್ತಾ ಇದೆ, ಏನೋ ಮಾಡೋದು ಬೇಡ, ಸೈಕ್ಲೋಥೈಮಿಕ್ ಪರ್ಸನಾಲಿಟಿ.
ಹ್ಮ್ ಹ್ಮ್
ಇವೆಲ್ಲ ಪರ್ಸನಾಲಿಟಿ ಟೈಪ್ಸ್ ಇವು.
ಓಕೆ ಓಕೆ.
ಅಂತ ತೊಂದರೆ ಆಗಲ್ಲ. ಆದರೆ ಸಂಬಂಧಪಟ್ಟರೆ ಸ್ವಲ್ಪ ಮುಜುಗರ ಆಗುತ್ತೆ. ಈಗ ನಾನು ಇಂಟ್ರೋವರ್ಟ್ ಆಯಿತು, ನನ್ನ ಹೆಂಡತಿ ಎಕ್ಸ್ಟ್ರೋವರ್ಟ್ ಆದರೆ ನಮ್ಮಿಬ್ಬರ ನಡುವೆ ಹೊಂದಾಣಿಕೆ ಕಷ್ಟ.
ಹ್ಮ್ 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 ಹ್ಮ್
ಮಾತಾಡಲ್ಲ ಸರ್, ಮೊನ್ನೆ ಬಂದು ಸರ್ ಮೂರು ತಿಂಗಳ ಸರ್ ನನ್ನ ಗಂಡನ ಜೊತೆ ಮಾತಾಡಿ ಮಾತಾಡಲ್ಲ ಭೂಪ.
ಹ್ಮ್ ಓಕೆ. <laughs>
ಆಮೇಲೆ ತಲೆ ತಿಂತಾರೆ ಸರ್, ಒಂದೇ ದಿವಸ ಮಾತಾಡಿ ಮಾತಾ ಮಾಡಿ ತಲೆ ತಿಂತಾರೆ.
ಹ್ಮ್ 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 ಹ್ಮ್
ಇವಳು ಮಾತು ಬೇಕು, ನನಗೆ ಮಾತು ಅಂದ್ರೆ ಆಗೋದಿಲ್ಲ. ಸೊ ಅವಳ ಪರ್ಸನಾಲಿಟಿ ಪಾಪ ಸರಿಯಾಗಿದೆ, ಇವ್ರ ಪರ್ಸ ಅದು ಒಂದ ಮ್ಯಾಚಿಂಗ್ ಇಲ್ಲ ಅಂತ ಪರಿಣಾಮ ಆಯಿತು ಅಂದರೆ ಹೆಂಡತಿ ನಂಬಲ್ಲ, ಗಂಡನ ನಂಬಲ್ಲ, ಅಕ್ಕಪಕ್ಕದ ನಂಬಲ್ಲ, ಅಣ್ಣ ತಮ್ಮನ ನಂಬಲ್ಲ, ಪ್ಯಾರನಾಯ್ಡ್.
ಹ್ಮ್ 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 ಹೌದು. ಹ್ಮ್ ಹ್ಮ್
ಸೊ ಹಾಗಾಗಿ ಟೈಪ್ಸಲ್ಲೂ ಕೆಲವು ವ್ಯತ್ಯಾಸಗಳು ಬರ್ತವೆ. ಇನ್ನೊಂದು ನೈತಿಕ ಮೌಲ್ಯಗಳ ಬಗ್ಗೆ ಅತಿಯಾದಂಥ ಗಮನ ಕೊಡ್ತಕ್ಕಂಥದ್ದು. ಒಂದು ಸುಳ್ಳು ನಾನು ಹೇಳಬಾರ್ದು, ಒಬ್ಬರಿಗೆ ಅನ್ಯಾಯ ಮಾಡಬಾರ್ದು, ಪ್ರಾಮಾಣಿಕವಾಗಿರಬೇಕು, ಹಾಗೆ ನನ್ನಾಗಿ ಬೇರೆಯವರು ಪ್ರಾಮಾಣಿಕವಾಗಿರಬೇಕು.
ಹ್ಮ್ ಹ್ಮ್ ಅಂದರೆ ಇದ್ಯಾವ type of personality sir?
ಇದು ಒಂದು ರೀತಿ ಹೆಲ್ತಿ ಪರ್ಸನಾಲಿಟಿ ಅಂತ ಹೇಳ್ತೇವೆ.
Healthy personality.
healthy ಪರ್ಸನಾಲಿಟಿಯಲ್ಲಿ ಆತ ಅವನ ಮಾತುಕತೆ, ನಯ ವಿನಯ, ಹಾಗೆ ಯಾರಿಗೂ ತೊಂದರೆ ಕೊಡೋದಿಲ್ಲ. ಹಾಗೆ ನೈತಿಕ ಮೌಲ್ಯಗಳ ಬಗ್ಗೆ ಅವನಿಗೆ ಸಾಕಷ್ಟು ಗಮನ ಇರುತ್ತೆ, ಗೊತ್ತೈತೆ.
ಹ್ಮ್ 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 ಓಕೆ. ಹ್ಮ್
ಹಾಗಾಗಿ ನೈತಿಕ ಮೌಲ್ಯಗಳಿಗೆ ಹೆಚ್ಚು ಬೆಲೆ ಕೊಡ್ತಕ್ಕಂಥದ್ದು, ವಾಸ್ತವಿಕತೆಯನ್ನು ಅರ್ಥ ಮಾಡಿಕೊಡ್ತಕ್ಕಂಥದ್ದು, ಇದು ಹೆಲ್ತಿ ಪರ್ಸನಾಲಿಟಿ, ಡಿಸೈರ್ಡ್ ಪರ್ಸನಾಲಿಟಿ.
ಹ್ಮ್ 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 ಓಕೆ.
ಆಮೇಲೆ ನೀವು ಹೇಳಿದಂಥ ಪರ್ಸನಾಲಿಟಿ ಡಿಸಾರ್ಡರ್ಸ್ ಬರ್ತದೆ.
ಇವಾಗ ನೀವು ಹೇಳಿದ್ರಿ ನಾಲ್ಕು ಟೈಪ್ ಆಫ್ ಪರ್ಸ್ನಾಲಿಟಿ ಹೇಳಿದ್ರಿ. ನಮ್ಮ ಸುತ್ತಮುತ್ತ ಎಲ್ಲ ಥರದ ಪರ್ಸ್ನಾಲಿಟಿಯವರು ಇರ್ತಾರೆ.
ಇದ್ದಾರೆ ಇದ್ದಾರೆ.
ಬಟ್ ಈಗ ವ್ಯಕ್ತಿತ್ವದ ದೋಷಗಳು ಅಂತ ಬಂದಾಗ ಯಾವ್ಯಾವ್ದು ಒಂದು ಸಮಸ್ಯೆ ಅಂತ ಬಂದಾಗ ಅಥವಾ ಯಾವುದನ್ನ ನಾವು ವ್ಯಕ್ತಿತ್ವದ ದೋಷಗಳು?
ಹ್ಞೂ ಈಗ ನಿಮಗೆ ನಿಮಗೆ ಪರ್ಸನಲ್ ಟೈಪಿಗೆ ಎಕ್ಸಾಂಪಲ್, ರಾಮಾಯಣದಲ್ಲಿ ರಾವಣ, ಕುಂಭಕರ್ಣ, ವಿಭೀಷಣ ಒಂದೇ ತಾಯಿ ಮಕ್ಕಳು.
ಹಾಂ. ಹ್ಮ್
ರಾವಣ ಸ್ವಭಾವ ಏನು ಗೊತ್ತು ನಿಮಗೆ?
ಹ್ಮ್ ಹೌದು.
ರಾಜ ನಾನು, ನಾನೇ ಗ್ರೇಟು, ನಾನೇ ಲಂಕಾಧಿಪತಿ, ಸೀತೆ ಅಂತ ತರ್ತೇನೆ, ಅವಳು ನನ್ನ ಮದುವೆ ಆಗಿ ಇನ್ನೊಂದು ಮದುವೆ ಆಗ್ತಾಳೆ, ರಾಮ ಅವನು ಕಾಡಿಗೆ ಬಿದ್ದವನು.
ಹ್ಮ್ ಹ್ಮ್
ಹಾಗೆ ಕುಂಭಕರ್ಣ ನಿದ್ದೆ ಮಾಡೋದು, ಊಟ ಮಾಡೋದು, ಇನ್ನೇನು ಇಲ್ಲ.
ಹ್ಮ್ ಹ್ಮ್
ವಿಭೀಷಣ ಹೆಲ್ತಿ ಪರ್ಸನಾಲಿಟಿ, ಸಾತ್ವಿಕ ಸ್ವಭಾವ.
ಹ್ಮ್ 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 ಒಂದೇ ತಾಯಿ ಮಕ್ಕಳಾದ್ರೂ ಸ್ವಭಾವ ಬೇರೆ.
ಹೀಗಾಗಿ ಒಂದೇ ತಾಯಿ ಮಕ್ಕಳಾದ್ರೂ ಕೂಡ ಜೀನ್ಗಳು ಬೇರೆ ಬರ್ತವೆ.
ಹ್ಮ್
ಒಬ್ಬನಿಗೆ ತಾತನ ಜೀನ್ ಬರ್ಬೋದು, ಇನ್ನೊಬ್ಬನಿಗೆ ತಂದೆ ಜೀನ್ ಬರ್ಬೋದು, ಇನ್ನೊಬ್ಬನಿಗೆ ಅಜ್ಜಿ ಜೀನ್ ಬರ್ಬೋದು.
ಓಕೆ.
ಹಾಗಾಗಿ ಒಂದೇ ತಾಯಿಯ ಮಕ್ಕಳಾದ್ರೂ ಕೂಡ ರಾವಣ, ಕುಂಭಕರ್ಣ ಮತ್ತು ವಿಭೀಷಣ ವಿಭಿನ್ನ ವ್ಯಕ್ತಿತ್ವದವರು.
ಹ್ಮ್ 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 ಹ್ಮ್
ಹಾಗೆ ಧರ್ಮರಾಯ ವಿದುಷರಾಗ್ಬೋದು, ಭೀಮ ಆಗ್ಬೋದು, ಅರ್ಜುನ ಆಗ್ಬೋದು, ಅವರು ಒಂದೇ ತಾಯಿ ಮಕ್ಕಳನ್ನೇ, ಆದರೆ ತಂದೆ ಬೇರೆ ಆಗ್ತಾರೆ, ಬೇರೆಯವರಿಂದ ಹುಟ್ಟಿದವರು.
ಹ್ಮ್ ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇದು ಜೆನೆಟಿಕ್ ಆಗಿ ವ್ಯತ್ಯಾಸ ಆಗುತ್ತೆ.
ಓಕೆ.
ಆಮೇಲೆ ಅವ್ರ ಸ್ವಭಾವಗಳು ವ್ಯತ್ಯಾಸ ಆಗುತ್ತೆ.
ಹ್ಮ್
ಹಾಗಾಗಿ ಪರ್ಸನಲ್ ಟೈಪ್ಸ್ ನೀವು ಹೇಳಿದಾಗೆ ನಮ್ಮ ಮನೆ ಒಳಗಡೆ, ಮನೆ ಹೊರಗಡೆ ಎಲ್ಲಿ ಕೆಲಸ ಮಾಡ್ತೀವೋ ಎಲ್ಲ ಥರದ ಜನ ಇರ್ತಾರೆ.
ಹ್ಮ್
ಅವ್ರ ಜೊತೆ ಹೊಂದ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ.
ಭಾಳ ಮುಖ್ಯ.
ಅದನ್ನು ಹೊಂದ್ಕೊಳ್ಳಿ ಅಂತ ಹೇಳ್ತೇವೆ.
ಹ್ಮ್
ಹಾಗೆಯೇ ಸಣ್ಣ ಪುಟ್ಟ ರಾಜಿ ಮಾಡ್ಕೋಬೇಕಾಗತ್ತೆ. ಈಗ ಉದಾಹರಣೆ, ಒಂದು ಆಫೀಸ್ನಲ್ಲಿ ಒಂಬತ್ತು ಜನ ಲಂಚ ತಗೊಳ್ಳೋರಿದ್ದು ಒಬ್ಬ ಪ್ರಾಮಾಣಿಕ ಆದರೆ ಅವನ ಗತಿ ದೇವರೇ ಗತಿ.
ಹಾಂ ಓಕೆ. ಹ್ಮ್ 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 ಹ್ಮ್
ಎಲ್ಲರೂ ಅವನ್ನ ತಮಾಷೆ ಮಾಡ್ತಾರೆ, ಮೂಲೆಗೆ ಹಾಕ್ತಾರೆ.
ಹ್ಮ್
ಇವನು ಗಾಂಧಿ ಏನು ಲಂಚ ತಿನ್ನೋಲ್ಲ, ನಮಗೂ ಲಂಚ ತಿನ್ನೋಕೆ ಬಿಡಲ್ಲ ಹೋಗ್ತಾನೆ.
ಹ್ಮ್ ಹೌದು.
ಇನ್ನೊಂದು ಕಡೆ ಒಂಬತ್ತು ಜನ ಪ್ರಾಮಾಣಿಕ ಇದ್ದು ಒಬ್ಬ ಅಪ್ರಾಮಾಣಿಕ ಇತ್ತು, ನಾವು ಬದಲಾವಣೆ ಆಗ್ತಾನೆ. ಇಲ್ಲಪ್ಪ, ಇವರೆಲ್ಲ ಪ್ರಾಮಾಣಿಕ ಆಗಿದೆ, ನಾನು ಅವ್ರ ಜೊತೆಲಿ ಪ್ರಾಮಾಣಿಕವಾಗಿರಬೇಕು, ಲಂಚ ತಗೋಬಾರ್ದು ಅಂತ.
ಹ್ಮ್ ಹೌದು ಹೌದು. ಹ್ಮ್
ಹಾಗಾಗಿ ಯಾರು ಹೆಚ್ಚಿನ ಸಂಖ್ಯೆಯಲ್ಲಿ ಇರ್ತಾರೆ ಅವರು ಕಡಿಮೆ ಸಂಖ್ಯೆ ಇರೋರಿಗೆ ಅಲ್ಪಸಂಖ್ಯಾತರಿಗೆ ಒಂದು ಸ್ವಲ್ಪ ಬ- ಬದಲಾವಣೆ ಮಾಡೋಕ್ಕೆ ಆಗ ಆಗುತ್ತೆ, ಹೊಂದ್ ಹೊಂದ್ಕೋಬೇಕಾಗತ್ತೆ.
ಹ್ಮ್ ಇನ್ಫ್ಲೂಯೆನ್ಸ್ ಆಗ್ತಾರೆ. ಹಾಂ, ಓಕೆ.
ಒಬ್ಬ ಸಿಡಿಕ ಇರ್ತಾನೆ, ಇನ್ನೊಬ್ಬ ಶಾಂತಮೂರ್ತಿ. ಇಲ್ಲ ಸಿಡಿಕ ಬದಲಾವಣೆಯಾಗಿ ಶಾಂತಮೂರ್ತಿ ಆಗ್ಬೋದು, ಶಾಂತಮೂರ್ತಿ ಆ, ಸಿಡಿಕನ್ನ ಒಪ್ಕೋಬೇಕು.
ಹ್ಞೂ
ಆಯಿತು, ಒಂದು ಕೋಪ ಜಾಸ್ತಿ, ಅಡ್ಜಸ್ಟ್ ಮಾಡ್ಕೊಂಡು, ನಾನು ಕೋಪ ಮಾಡಿದ್ರು ಕೂಡ ನಾನು ಕೋಪ ಮಾಡ್ಕೋಬಾರ್ದು, ನಾನು ಶಾಂತವಾಗಿರಬೇಕು ಅಂತ.
ಹ್ಞೂ.